ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌತಮ್ ಮೌರ್ಯ. ಸೊ Gowtham Gundlupete YouTube ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ, ಪ್ರೀತಿಯ ಸುಸ್ವಾಗತ. So after the long time, ತುಂಬಾ ದಿನಗಳ ನಂತರ ಆ, ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ, ನಾನು ಮೈಸೂರು ವಿಶ್ವವಿದ್ಯಾನಿಲಯದ ಆ, ಕನ್ನಡ ಅಧ್ಯಯನ ಸಂಸ್ಥೆ ಮುಂಭಾಗ ಇದ್ದೀನಿ. ಆ, ಇವತ್ತಿನ ವಿಶೇಷ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮ ದಿನೋತ್ಸವವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಕನ್ನಡ ಅಧ್ಯಯನ ವಿಭಾಗದ ವತಿಯಿಂದ. ಸೊ ಆ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಆ, ಬನ್ನಿ, ಕಾರ್ಯಕ್ರಮದ ರೂಪುರೇಷೆಗಳು ಹೇಗಿದೆ ಆ, ಅಧ್ಯಯನ ಸಂಸ್ಥೆಯಲ್ಲಿ ಅನ್ನೋದನ್ನ ನೋಡ್ಕೊಂಡು ಬರೋಣ. ಅಧ್ಯಯನ ವಿಭಾಗದ ಫ್ರಂಟ್ ಮುಂದೆ ಇದ್ದೀನಿ. ಆ, ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಆ, ಬೆಳ್ಳಿ ರಥ ಕಾಣಿಸ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಆ, ಬೆಳ್ಳಿ ರಥದ ಮೂಲಕ, ಆ, ಮೆರವಣಿಗೆಯ ಮೂಲಕ ಆ, ಯೂನಿವರ್ಸಿಟಿ ಲೈಬ್ರರಿಯಲ್ಲಿ ಇರ್ತಕ್ಕಂಥ ಮುಂದೆ, ಆ, ಯೂನಿವರ್ಸಿಟಿ ಫ್ರಂಟ್ ಅಲ್ಲಿ ನಮ್ಮ ಲೈಬ್ರರಿ ಮುಂಭಾಗ ಅಂಬೇಡ್ಕರ್ ಸ್ಟ್ಯಾಚು ಇದೆ. ಅಲ್ಲಿ ಆ, ಅವ್ರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಈ ರ್ಯಾಲಿ ಅಲ್ಲಿಗೆ ಹೋಗಿದ್ದು ಬಂದಿದೆ. ಆ, ನೀವು ನೋಡ್ತಾ ಇರ್ಬೋದು, ಇನ್ನೊಂದು ಕಡೆ ನನ್ನ ಹಿಂಬದಿಯಲ್ಲಿ ಬುದ್ಧನ ಆ, ಮೂರ್ತಿ ಕಾಣ್ತಾ ಇದೆ. ಆನೆಯ ಮೇಲೆ ಆ, ಬುದ್ಧನನ್ನ ಕೂರಿಸಿ ತುಂಬಾ ಸೊಗಸಾಗಿ ಇದ್ ಮಾಡಿದ್ದಾರೆ. ಅಲ್ಲಿ ಬೆಳ್ಳಿ ರಥದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆ, ಮೆರವಣಿಗೆ ಮಾಡಲಾಗಿದೆ. ಆ, ಈ ಕ- ನಾನೀಗ ಡಿಪಾರ್ಟ್ಮೆಂಟ್ ಒಳಗಡೆ ಇದ್ದೀನಿ. ಸೊ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಸಂಪೂರ್ಣ ಭಾವಚಿತ್ರಗಳು ಹಾಗೂ ಬುದ್ಧನ ಜೀವನ ಚರಿತ್ರೆಯನ್ನು ಕುರಿತು ಇರತಕ್ಕಂತಹ ಅನೇಕ ಭಾವಚಿತ್ರಗಳನ್ನ ನೀವು ಇಲ್ಲಿ ನೋಡಬಹುದಾಗಿದೆ. ಆ, ನಾನು ಅದನ್ನ ನಿಮಗೆ ತೋರಿಸ್ತೇನೆ, ಬನ್ನಿ.
ನನ್ನ ಹಿಂಬದಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಆ, ಸಾಲು ಸಾಲು ಫೋಟೋಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಆ, ನೋಡೋಕೆನೆ ತುಂಬ ಖುಷಿ ಆಗುತ್ತೆ. ಆ, ಅಷ್ಟೊಂದು ರೀತಿಯಲ್ಲಿ ಆ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿಯಾಗಿ ಕಾರ್ಯಕ್ರಮ ಮೂಡ್ ಬಂದಿರುತ್ತೆ ಅಂತ. ಆ, ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಆ, ತುಂಬ ಸೊಗಸಾಗಿ ಆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನೂರಾರು ಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ ಅವರ ಫೋಟೋಸ್ಗಳನ್ನ ಕಲೆಕ್ಟ್ ಮಾಡಿ ಅದನ್ನ ಫ್ರೇಮ್ ಮುಖಾಂತರ ತುಂಬ ಸೊಗಸಾಗಿ ಮಾಡಿದ್ದಾರೆ.
ಸ್ವಾಗತವನ್ನ ನಾನು ಬಯಸ್ತೇನೆ. ಇಂತಹ ಹುಡುಕದ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಿರುವ ಪ್ರೊಫೆಸರ್ ವಿಜಯಕುಮಾರಿ ಕರಿಕಲ್ ಅವರು ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆಯ ಹಿರಿಯ ಪ್ರಾಧ್ಯಾಪಕರು, ಸಂಸ್ಥೆಯ ನಿರ್ದೇಶಕರಾಗಿದ್ದಂಥವರು, ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಗೌರವಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿರುವ ಪ್ರೊಫೆಸರ್ ಎಸ್ ಡಿ.
ಅದಕ್ಕೆ ನಾವು ನಿರಂತರವಾಗಿ ಪ್ರತಿರೋಧ ಮಾಡ್ತಾ ಇರೋದು. ಆಗಾಗ ಅಂಬೇಡ್ಕರ್ ಥರ ಬಟ್ಟೆ ಹಾಕೊಳ್ಳೋದು, ಕೋಟ್ ಹಾಕೊಳ್ಳೋದು. ಗೆಳೆಯ ತುಂಬ ಬಿಸಿಲಿನಲ್ಲಿ ಕೋಟ್ ಹಾಕೊಂಡು ಬಂದು ನಿಂತ, ಜೈ ಭೀಮ್ ಅಂದ. ಯಾಕೆ ಸೂಟ್ ಹಾಕೊಂಡಿದ್ಯಾ ಅಂತ. ಇಲ್ಲ ಸರ್, ಬಾಬಾ ಸಾಹೇಬ್. ಬಾಬಾ ಸಾಹೇಬರು ಅದೊಂದು ಪ್ರತಿರೋಧ. ಅದು ನೀನು ಅವರ ಮನಸ್ಸು, ಅವರ ಮಾತನ್ನ, ಅವರ ಆಲೋಚನೆಗಳನ್ನ ಬಿತ್ತೋ ಕೆಲಸ ಮಾಡು. ಅವ್ರ ಥರ ಡ್ರೆಸ್ ಹಾಕಿದ ತಕ್ಷಣ ನೀನು ಅಂಬೇಡ್ಕರ್ ಆಗಲ್ಲ ಅಂತ ಹೇಳಿದೆ. ಇವತ್ತು ದೇಶದ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಇದ್ದೀನಿ. ಯಾಕೆಂದ್ರೆ ಇತ್ತೀಚೆಗೆ ನಾನು ಡೆಲ್ಲಿಲಿದ್ದೆ. ದೆಹಲಿಯ ನನ್ನ ಅನುಭವದ ಬಗ್ಗೆ ಒಂದು ನಾನು ಲೇಖನ ಬರೆದೆ, ನನ್ನ ಮನಸ್ಸಿನ ಆಳದ ಲೇಖನ. ಅದನ್ನು ಕರ್ನಾಟಕದಲ್ಲಿ ಪ್ರಿಂಟ್ ಮಾಡೋಕ್ಕಾಗಿಲ್ಲ. ಬಹಳ ಬಹಳ ದೊಡ್ಡ ಪತ್ರಿಕೆಗಳು ಸಮಾನತೆ ಬಗ್ಗೆ ಮಾತಾಡೋರು, ನಮ್ಮ ಫ್ರೀಡಮ್ ಸ್ಪೀಚ್ ಮಾತಾಡೋರು ಹಾಕಿಲ್ಲ. ನಾನು ಬರೆದಿದ್ದಿಷ್ಟೇ. ಇಲ್ಲಿ ಯುವಕರು ಬಹಳ ಜನ ಇರೋದ್ರಿಂದ ಪ್ರತಿರೋಧ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಕತೆ ಹೇಳ್ತಾ ಇದ್ದೀನಿ. ನಾನು ದೆಹಲಿಯಲ್ಲಿದ್ದಾಗ ಉಮರ್ ಖಾಲಿದ್ ನೆನಪಾಯ್ತು ನನಗೆ. ಬಹಳ ಬಿಸಿಲು, ರಾತ್ರಿ ಎಲ್ಲ ಶೂಟಿಂಗ್, ಹಗಲು ಬಿಡುವಿನಲ್ಲಿದ್ದೆ. ಇಡೀ ದೆಹಲಿ ತಹತಹಿಸ್ತದೆ ಬಿಸಿಲಲ್ಲಿ. ದೇಶದ ಎಲ್ಲ ಎಂ ಪಿಗಳು ಬಂದು ಸೇರಿದ್ದಾರೆ ಡೆಲ್ಲಿಯಲ್ಲಿ. ವಕ್ಫ್ ಕಾಯ್ದೆ ಬಗ್ಗೆ ಜೋರು ಜೋರು ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಈ ಬಿಸಿಲಲ್ಲಿ ಉಮರ್ ಖಾಲಿದ್ ಐದು ವರ್ಷದ ಜೈಲಿನಲ್ಲಿದ್ದಾನಲ್ಲ, ಏನ್ ಮಾಡ್ತಿದ್ದಾನೆ ಅಂತ ನೋಡಬೇಕು ಅನ್ನಿಸ್ತು ನನಗೆ. ಆದ್ರೆ ಹೋಗಿ ಭೇಟಿ ಮಾಡಂಗಿಲ್ಲ. ಅವ್ರ ಅಪ್ಪ ಅಮ್ಮ ನೋಡೋಣ ಅಂತ ಹೊರಟೆ. ಅವನ ಗೆಳೆಯರು ಬಂದರು. ಆತ್ಮೀಯರನ್ನು ಕೇಳಿದೆ, ಐದು ವರ್ಷಗಳಿಂದ ಸತತವಾಗಿ ನೀವು ಉಮರ್ ಖಾಲಿದನ್ನು ಭೇಟಿ ಆಗ್ತಿರಲ್ಲ, ಅದು ಹೇಗೆ ಸಾಧ್ಯ ಆಯಿತು ಅಂತ. ಆಗ ಹೇಳಿದ್ರು ಅವರು, ಅಮೀರ್ ಅಂತ ಒಬ್ಬ ಹುಡುಗನ ಕತೆ ಹೇಳಿದ್ರು ಅವರು. ಉಮರ್ ಖಾಲಿದ್ನ ತಿಹಾರ್ ಜೈಲಿನಲ್ಲಿ ಹಾಕಿದ್ಮೇಲೆ ಆ ಜೈಲಿನಲ್ಲಿ ತುಂಬಾ ದಿನ ಕಳೆದ ಯಾರಾದರೂ ಒಬ್ಬರು ಮೂಲಕ ಆ ಜೈಲಿನ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೊಳ್ಳೋಣ ಅಂತ ನೋಡಿದ್ರೆ, ಅಮೀರ್ ಅಂತ ಒಬ್ಬ ಹುಡುಗ ಹದಿನೇಳನೇ ವಯಸ್ಸಿಗೆ ತಾನು ಮಾಡಿದ ತಪ್ಪಿಗಾಗಿ ಜೈಲಿಗೆ ಹೋಗ್ತಾನೆ. ಆದ್ರೆ ಅವನಿಗೋಸ್ಕರ ಹೋರಾಡೋರಿಲ್ಲ, ಅವನಿಗೋಸ್ಕರ ವಾದಾಡೋರಿಲ್ಲ, ಅವನನ್ನು ಹೋಗಿ ನೋಡೋರಿಲ್ಲ. ಹದಿನೇಳನೇ ವಯಸ್ಸಿಗೆ ಹೋದ ಅಮೀರ್ ಜೈಲಿಂದ ಹೊರಗಡೆ ಬರ್ಬೇಕಾದ್ರೆ ಅವನು ಮೂವತ್ತೊಂದು ವರ್ಷ ವಯಸ್ಸು. ಅವನನ್ನು ಹೋಗಿ ಕೇಳ್ತಾರೆ ಈ ಗೆಳೆಯರು, ಹೇಗಿದೆ ಆ ಜೈಲು? ಜೈಲು ಸರಿ, ಇನ್ನೊಂದು ಆರು ತಿಂಗಳು ಬಂದು ಮೀಟ್ ಮಾಡಿ, ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ ಅಂತ. ಅಲ್ಲ ಏನು ಏನೆಲ್ಲ ಬೇಡ ಬಿಡಿ, ಆರು ತಿಂಗಳಾದ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲ ಹಾಗೆ ಹೇಳ್ಬಿಡಿ, ಏನಾದ್ರು ನಾವು ಸ್ವಲ್ಪ ಜಾಗ್ರತೆ ತಗೊಳ್ಬೇಕಾದ್ರೆ ಅಂದರೆ ಅವನು ಹೇಳ್ತಾನೆ, ನೋಡಿ ನೀವೊಂದು ಒಂದು ಎರಡು ಮೂರು ತಿಂಗಳು ಸ್ನೇಹಿತರು ಮನೆಯವರು ಅವನನ್ನು ಹದಿನೈದು ದಿನಕ್ಕೆ ಒಂದ್ಸಲ ಅವಕಾಶ ಕೊಟ್ಟಾಗ ಹೋಗಿ ಭೇಟಿ ಮಾಡ್ತೀರಿ. ಆದರೆ ನಿಮಗೂ ನಿಮ್ಮ ನಿಮ್ಮ ಬದುಕುಗಳಿರುತ್ತೆ, ನಿಮ್ಮ ಜೀವನ ಇರುತ್ತೆ. ಎಲ್ಲೋ ಒಂದು ವಾರ, ಒಂದು ಎರಡು ಮೂರು ತಿಂಗಳಾದ್ಮೇಲೆ ಈ ವಾರ ಅಲ್ಲದೆ ಮುಂದಿನ ವಾರ ಭೇಟಿ ಮಾಡೋಣ ಅಂತ ನೀವು ಅನ್ಕೊಳ್ತೀರಿ, ಅದರಲ್ಲಿ ಏನೂ ತಪ್ಪಿಲ್ಲ. ಉಮರ್ ಖಾಲಿದ್ಗೂ ಹಾಗೆ ಅನಿಸ್ಬೋದು, ಓಹೋ ಭಾಳ ಬ್ಯುಸಿ ಇದ್ರು ಅಂತ. ಆದರೆ ನೀವು ಅವನನ್ನು ಭೇಟಿ ಮಾಡದ ಆ ಕ್ಷಣದಿಂದ, ಆ ಭೇಟಿಯಿಂದ ಅವನು ಒಡೆಯೋದಕ್ಕೆ ಶುರುವಾಗ್ತಾನೆ, ಅವನಿಗೆ ನಂಬಿಕೆ ಹೋಗೋದು ಶುರುವಾಗುತ್ತೆ ಅಂತ. ಆ ಮಾತು ಕೇಳಿದ್ಮೇಲೆ ಇವತ್ತಿನ ತನಕ ಭೇಟಿ ಮಾಡ್ತಾ ಇದ್ದೀವಿ ಅವನನ್ನ ಅಂದರು. ಅಂಬೇಡ್ಕರ್ ಬಗ್ಗೆ ನಾವು ಖಂಡಿತ ಮಾತಾಡ್ತಾನೆ ಇರಬೇಕು, ಮಧ್ಯದಲ್ಲಿ ಬ್ರೇಕ್ ತಗೊಳಂಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅವ್ರ ಮನೆಗೆ ಹೋದೆ. ಮನೆಗೆ ಹೋದಾಗ ತಾಯಿ ಆಗಷ್ಟೇ ಈದ್ ಮುಗಿದಿತ್ತು, ಒಂದಷ್ಟು ಸಿಹಿ ತಿನಿಸುಗಳನ್ನ ತೊಗೊಂಬಂದಿದ್ರು. ಆಕೆ ಕಣ್ಣಲ್ಲಿ ನೋವಿತ್ತು. ಆಕೆಗೆ ಸಮಾಧಾನ ಹೇಳಕ್ ಹೋದ್ರೆ ನಮಗೆ ಸಮಾಧಾನ ಹೇಳ್ತಾಳೆ ಆ ತಾಯಿ, ತಿಂಡಿ ತಿನ್ನಿ, ಇದು ಉಮರ್ಗೆ ಬಹಳ ಇಷ್ಟವಾದ್ದು, ನಾನು ಮಾಡಿದ್ದೀನಿ, ನನಗೆ ನ್ಯಾಯಾಂಗದಲ್ಲಿ ನಂಬಿಕೆ ಇದೆ, ನನ್ನ ಮಗ ವಾಪಸ್ ಬರ್ತಾನೆ, ನನಗೆ ಸಮಾಧಾನ ಹೇಳ್ತಾ ಇದ್ದಾಳೆ. ತಂದೆ ಎಲ್ಲೋ ಹೊರಗಡೆ ಹೋಗಿದ್ರು, ಬಂದರು, ಅವರೇ ಟೀ ಮಾಡಿಕೊಟ್ರು. ಉಮರ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊರಗೆ ಬರೋ ಸಾಧ್ಯತೆಗಳಿದೆ, ಆದರೆ ನೋಡೋಣ ಅಂತ ಮಾತಾಡ್ತಾ ಒಬ್ಬ ಗೆಳೆಯ ಹೇಳ್ದ, ಉಮರ್ ಬಂದ ತಕ್ಷಣ ಬಾಬಾ ಅವನನ್ನು ಪ್ರಕಾಶ್ ಜೊತೆ ದಕ್ಷಿಣ ಭಾರತಕ್ಕೆ ಕಳಿಸ್ಬಿಡೋಣ, ಅಲ್ಲಿ ತುಂಬ ಸೇಫ್ ಆಗಿರ್ತಾನೆ ಅಂತ. ಅದಕ್ಕೆ ಅವ್ರ ತಂದೆ ಹೇಳಿದ ಮಾತು, ಹೋರಾಟ ಇರೋದು ಡೆಲ್ಲಿಲಿ, ನನ್ನ ಮಗ ಅಲ್ಲಿ ಯಾಕೆ ಹೋಗ್ತಾನೆ ಅಂತ. ಈ ಒಂದು ಪ್ರತಿರೋಧ ಇದೆಯಲ್ಲ, ಈ ರೆಸಿಲಿಯನ್ಸ್ ಇದೆಯಲ್ಲ, ಇದು ನಮಗೆ ಅಂಬೇಡ್ಕರ್ ಕಲಿಸ್ಕೊಟ್ರು. ಅಂಬೇಡ್ಕರ್ನ ಸ್ಫೂರ್ತಿಯಿಂದ ಈ ರೆಸಿಲಿಯನ್ಸ್ನ, ಯಾಕಂದ್ರೆ ಇವತ್ತು ದೇಶ ಬದಲಾಗಿದೆ, ಹೌದು, ಪ್ರಜಾಪ್ರಭುತ್ವದಲ್ಲಿ ಅವರು ಮೆಜಾರಿಟಿ ಅಂತ ಇದ್ದಾರೆ. ಬಟ್ ನಮಗೆ ಒಂದೇ ಒಂದು ಹೋಪ್, ನಮಗೆ ಒಂದೇ ಒಂದು ನಂಬಿಕೆ, ಒಂದೇ ಒಂದು ಆಶಾ ಕಿರಣ ಅಂಬೇಡ್ಕರ್ ಅವರು ರೂಪಿಸಿರುವಂತಹ ಒಂದು ಸಂವಿಧಾನ. ಯಾಕಂದರೆ ಮೊನ್ನೆ ನೋಡಿ, ಮದ್ರಾಸ್ನಲ್ಲಿ, ತಮಿಳುನಾಡಿನಲ್ಲಿ ಒಬ್ಬ ಮೂರ್ಖ ಗವರ್ನರ್, ರಬ್ಬರ್ ಸ್ಟ್ಯಾಂಪ್ ಅಲ್ವಾ ಅವನು ಆಡೋ ಪಕ್ಷಕ್ಕೆ, ಅದು ಯಾವ ಸರ್ಕಾರ ಬಂದ್ರೂ ಹಾಗೇನೆ. ಒಂದು ಚುನಾಯಿತ ಸರ್ಕಾರ ಕೆಲವು ಬಿಲ್ಗಳನ್ನು ಪಾಸ್ ಮಾಡುವಂಥವನು ಕೊಟ್ಟರೆ ಅದರ ಮೇಲೆ ಕೂತಿದ್ದಾನೆ ಆ ಮನುಷ್ಯ, ಅದನ್ನು ವಾಪಸ್ ಕಳಿಸ್ಬೇಕಲ್ಲ. ಸರಿ, ಅವನಿಗೇನಾದ್ರು ಸಮಸ್ಯೆ ಇದ್ದರೆ ಅದನ್ನು ಪ್ರೆಸಿಡೆಂಟ್ಗೆ ಕಳಿಸ್ಬೇಕು. ಆ ಪ್ರೆಸಿಡೆಂಟ್ಗೆ ಸುಪ್ರೀಂ ಕೋರ್ಟು ನಿನಗೆ ಮೂರು ತಿಂಗಳು ಟೈಮ್ ಕೊಡ್ತೀವಿ, ಅಷ್ಟರೊಳಗೆ ನೋಡಬೇಕು ಅಂದರೆ, ಇವತ್ತಿನ ದೇಶದಲ್ಲಿ ರಾಜಕಾರಣದಲ್ಲಿ ಯಾರ್ರೀ ನೀವು ಸುಪ್ರೀಂ ಕೋರ್ಟ್ ಹೇಳಕ್ಕೆ, ನಾವು ಜನರಿಂದ ಚುನಾಯಿತರಾದವರು, ನಾವಲ್ವಾ ಸುಪ್ರೀಂ ಅಂತ ಜಗಳ ಆಡ್ತಾ ಇದ್ದಾರೆ.
ಈ ದೇಶದಲ್ಲಿ ನಾವು ಯುವಕರು ಅವ್ರಿಗೆ ಹೇಳಬೇಕಾಗಿರೋದು, ಚುನಾಯಿತ ಸರ್ಕಾರನೂ ಸುಪ್ರೀಂ ಅಲ್ಲ, ಸುಪ್ರೀಂ ಕೋರ್ಟು ಸುಪ್ರೀಂ ಅಲ್ಲ. ನೀವು ಮೆಜಾರಿಟಿ ಅಂತ ಒಂದು ಬಿಲ್ ಪಾಸ್ ಮಾಡಿದ್ರೆ ಅದರಲ್ಲಿ ಅಂಬೇಡ್ಕರ್ ರೂಪಿಸಿದ ಸಂವಿಧಾನದ ಭಾವಜಾಲ ಇದ್ದರೆ ಮಾತ್ರ ಫಾಲೋ ಮಾಡ ಕರೆಕ್ಟ್ ಮಾಡೋದು ಸುಪ್ರೀಂ ಕೋರ್ಟ್. ಆಗ ಸುಪ್ರೀಂ ಅನ್ನೋದು ಅಂಬೇಡ್ಕರ್ನ ಸಂವಿಧಾನ. ಅಂಬೇಡ್ಕರ್ ನೀವು ನಿಮ್ಮ ಮೆಜಾರಿಟಿ ಅನ್ಕೊಂಡು ನಾಯರು ಮಾತಾಡ್ಕೊಳ್ಳಿ, ಅದೆಲ್ಲ ನಮಗೆ ಮುಖ್ಯ. ಅದರಲ್ಲಿ ಈ ಸಂವಿಧಾನದ ವ್ಯಾಲ್ಯೂಗಳಿದೆಯಾ, ಇದನ್ನ ನಾವು ಅರ್ಥ ಮಾಡಿ. ಇವತ್ತು ಡಿಲಿಮಿಟೇಷನ್ ಅಂತಿದ್ದಾರೆ, ಡಿಲಿಮಿಟೇಷನ್ ನಡಿಬೇಕು. ಎಷ್ಟು ಜನರಿಗೆ ನಮಗೆ ಡಿಲಿಮಿಟೇಷನ್ ಗೊತ್ತು, ಅದನ್ನ ಹೆಂಗೆ ಹೋರಾಡಬೇಕು ಅಂತ ಹೆಂಗೆ ಗೊತ್ತಾಗಬೇಕು ನಮಗೆ? ಜನರು ನಮಗೆ ಬೇಕಾಗಿರೋ ಪಾಪ್ಯುಲೇಷನ್ ತಕ್ಕ ಹಾಗೆ ಎಂ ಪಿಗಳು ಜಾಸ್ತಿ ಆಗಬೇಕು ನಿಜ. ಆದರೆ ಈಗ ಹೇಗೆ ಮಾಡೋದು ಅದನ್ನ? ಯಾಕಂದ್ರೆ ನೀವು ಪಾಪ್ಯುಲೇಷನ್ ಮೇಲೆ ಜಾಸ್ತಿ ಮಾಡಿದ್ರೆ ದಕ್ಷಿಣ ಭಾರತಕ್ಕೆ ಪ್ರಾತಿನಿಧ್ಯ ಕಮ್ಮಿ ಆಗುತ್ತೆ. ಅದಕ್ಕೆ ನಮ್ಮ ಹೋರಾಟ ಏನ್ಬೇಕು, ಸಂವಿಧಾನದಲ್ಲಿ ಪ್ರಾತಿನಿಧ್ಯ ಇರಬೇಕು, ಈಕ್ವಲ್ ಪ್ರಾತಿನಿಧ್ಯ ಅಂತ ಹೇಳ್ತಾ ಇದೆ. ನೀವು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರು ನಮ್ಮನ್ನ ಸರಿಯಾದ ದಾರಿಗೆ ಕರ್ಕೊಂಡು ಹೋಗೋದು ಸಂವಿಧಾನ ಮಾತ್ರ. ಹೀಗಾಗಿ ಅಂಬೇಡ್ಕರ್ ಹೇಳಿದ್ರಲ್ಲ ಇದರಲ್ಲಿ ನಂಬಿಕೆ ನನಗಿಲ್ಲ ಅಂತ, ಅವ್ರಾಗಲೇ ಹೇಳಿದ್ರು. ಅದು ಕಾಂಗ್ರೆಸ್ ಬಿ ಜೆ ಪಿ ಅಂತ ನೋಡಲಿಲ್ಲ ಅವರು. ಆಗಲೇ ಏನು ಹೇಳಿದ್ರು ಅಂದ್ರೆ, ನಮ್ಮ ಈ ಎಲೆಕ್ಷನ್ ಏನಿದೆಯಲ್ಲ, ಚುನಾವಣೆನೇ ತಪ್ಪಾಗಿದೆ ಈ ದೇಶದಲ್ಲಿ. ನಿಮ್ಮ ನಿಮ್ಮ ಪ್ರತಿನಿಧಿಯನ್ನು ಆರಿಸ್ಕೊಳ್ಬೇಕು. ಅದನ್ನು ಬಿಟ್ಬಿಟ್ಟು ಆಗಿನ ಕಾಲದಲ್ಲಿ ಅವರು ಹಸು ನೋಡಿ ಓಟ್ ಹಾಕಿ ಅಂದ್ರಂತೆ. ಕಾಂಗ್ರೆಸ್ನ ಚಿಹ್ನೆ ಹಸು ಅಲ್ವಾ ಆಗ? ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಹಸು ನೋಡಿ ನೀನು ಕತ್ತೆಗೆ ಓಟ್ ಹಾಕಿದ್ಯೋ ಇಲ್ಲ ವಿದ್ಯಾವಂತನಿಗೆ ಓಟ್ ಹಾಕಿದ್ಯೋ ಅಂತ ಹೆಂಗ್ ಗೊತ್ತಾಗೋದು? ಇವತ್ತು ಮೋದಿ ನೋಡಿ ಓಟ್ ಹಾಕ್ಬೇಕು ಅಲ್ವಾ? ಅದಲ್ಲ, ಅಲ್ಲ ಸಂವಿಧಾನದ ಆಶಯ ಅದಲ್ಲ. ಸೊ ನಾವು ಯುವಕರು ನಾವು ಈಗ ಮಾಡೋದು ಈ ಅದರ ಜಯಂತಿಗಳನ್ನು ಕೊಂಡಾಡೋದಷ್ಟೇ ಅಲ್ಲ. ಅಂಬೇಡ್ಕರ್ ಅವರು ಕೇವಲ ಅಸ್ಪೃಶ್ಯರ ದೀನದಲಿತರ ನಾಯಕ ಆಗಲ್ಲ, ದೇಶದ ನಾಯಕ, ಪ್ರಪಂಚದ ನಾಯಕ. ಅದನ್ನ ಜನರಲ್ಲಿ ತಿಳಿ ಹೇಳುವ, ನಮ್ಮ ಹಕ್ಕನ್ನ ಅರ್ಥ ಮಾಡಿಸುವ ಪ್ರಯತ್ನವನ್ನ ಮಾಡ್ತಾ ಹೋದ್ರೆ ಅಂಬೇಡ್ಕರ್ ಹೇಳಿದ ಹಾಗೆ ಎಳ್ಕೊಂಡ್ಬಂದಿರೋ ರಥನ ಹಿಂದಕ್ಕಲ್ಲದೆ ಸ್ವಲ್ಪ ಮುಂದೆ ಎಳ್ಕೊಂಡು ಹೋಗ್ಬೋದು. ಯುವಕರು ಇದರ ಬಗ್ಗೆ ಜಾಗೃತರಾಗಿರಿ. ನಮ್ಮ ಕೆಲಸ ಆದಷ್ಟು ಅಂಬೇಡ್ಕರ್ ಅವರ ಸರಿ, ಅಂಬೇಡ್ಕರ್ ಅವರ ಜಯಂತಿಗಿಂತ ಅಂಬೇಡ್ಕರ್ ಮತ್ತೆ ಪುನರ್ಜನ್ಮ ಯಾವಾಗ ಆಗೋದು? ಅಂಬೇಡ್ಕರ್ ಅವರ ಕನಸನ್ನು ನಾವು ನನಸು ಮಾಡಿದಾಗ, ಅದನ್ನು ಮನಗಂಡಾಗ ಮತ್ತು ಹತ್ತು ಜನರಿಗೆ ಅದನ್ನು ಮನಗಾಣೋ ಥರ ಮಾಡಿದಾಗ ಮಾತ್ರ ಆಗೋದು. ಆ ಕೆಲಸ ನಡೀಲಿ, ಎಲ್ರಿಗೂ ಒಳ್ಳೆಯದಾಗಲಿ. Thank you.